ಇಲ್ಲಿ
ಹಾಯ್ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು 3:30 ಆಗಿದೆ.
ಮನೆ ಕಟ್ಟಕ್ ಹೋಗೋದ ಇಲ್ದೋಗಿ ಚೆನ್ನಾಗಿತ್ತು.
ತೋಟದ ಹತ್ರ ಹೋಗ್ತಾ ಇದೀವಿ ನಾನು ಮತ್ತು ಆಂಟಿ. ನಿನ್ನೆ ನೈಟ್ 11 ಗಂಟೆವರೆಗೂ ಹೂ ಕಟ್ಟಿದ್ದು, ಮಲ್ಲಿಗೆ ಇವಾಗ ಮುಡ್ಕೊಂಡು ಹೋಗ್ತಾ ಇದ್ದೀವಿ.
ಅದು ಮುಂದೆ ಬಂದಿತ್ತು ಕಣ, ನಾನು ಬಿಡ್ಕೊಂಡಿಲ್ಲ.
ಬುಡ್ಕೊಳ್ಳಿ.
ಹಿಂಗ
ಹ್ಞೂ, ಮಳೆ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಮಳೆ, ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಮಳೆ.
ಮಲ್ಲಿಗೆ ಮಡ್ಕೊಂಡು ಎಡಾಳು ಒಯ್ತಾ ಇದೀವಿ ಫ್ರೆಂಡ್.
ಅವಾಗೆಲ್ಲ ಏನು ಗೊತ್ತು, ತೋಟದ ಹತ್ರ ಮಲ್ಲಿಗೆ ಹೂವು ಇದೆಲ್ಲ ಮಡ್ಕೊಂಡೇ ಹೋಯ್ತಿರ್ಲಿಲ್ಲ ಫ್ರೆಂಡ್ಸ್. ನಾವೆಲ್ಲ ನಂಬಲ್ಲ, ಸುಮ್ಮನೆ ಮಾಡ್ಕೊಂಡು ಹೋಯ್ತೀವಿ, ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅಷ್ಟು.
ಏ ನಾನು ಹೊಚ್ಕತ್ತೀನಿ ಕಣೆ.
ಅದಕ್ಕೆ ಆಂಟಿ ವೇಲ್ ತಗೊಬಂದ ತಲೆ ತುಂಬ ಹೊಚ್ಕೊಳ್ಳಿವಂತೆ, ಹೂ ಮಾಡ್ಕೊಂಡು ಹಂಗೆ ಹೋಯ್ತಿಯಲ್ಲ ಅಂತ ಅಂತ ಇದ್ರು. ಹೊಚ್ಕೊಬಂದು ನನಗೆ ಬೇಡ ಅಂತ ಅಂದೆ.
ನಾನು ಆಯ್ತು,
ಮುಚ್ಕೊಂಡಾಗ ಸೀರೆಗೆ ಇನ್ಯಾಕೆ ಹೊಚ್ಕೊಬರ್ಬೇಕು, ಬಡ್ಕೊಬರ್ಬೇಕು.
ಇಲ್ಲೋಡ್ ಗಿಡ ಬಿಟ್ಟಿರೋದ ಕೈ
ಮಾವಿನಕಾಯಿ ನೋಡಿ ಎಷ್ಟೋ ಮುಟ್ಟವಲ್ಲಿ ಕೆಂಪು ಪುಟ್ಟವೆ.
ಹ್ಮ್ ಹ್ಮ್ ಅವ್ರದ ನೋಡಿ ಕೆಂಪಾಗಿರೋ ಕೆಡ್ಕೊಂಡ್ ತಿನ್ನೋದು.
ಹಾಂ, ಸ್ಟಿಕ್ ತಗೊಂಡೋಗ್ತೀನಿ, ಯಾವ್ದಾರು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು. ಇಲ್ಲಾಸೆ ಬರ್ಬೋದಿತ್ತು, ಸುಮಾರಾಗಿ ಬರ್ಬೋದಿತ್ತು. ಇಲ್ಲಿ ಬೈಕ್ ಹಾಕ್ಬಿಟ್ಟು ಹ್ಞೂ ಅಲ್ಲಿಂದ ಬರ್ಬೋದಿತ್ತು ಸುಮಾರಾಗಿ. ರೋಡು ಅಂತ ಮಾಡವ್ರೆ ನೋಡಿ, ಎಲ್ಲ ಹಿಂಗಾಗೈತಿ. ಕಲ್ಲೇನಾದರೂ ಅದಕ್ಕೇನು ಅಂತಾರಲ್ಲ ಆಂಟಿ,
ಒತ್ತಲು ಬಿದ್ದು
ಅಲ್ಲ ಕಲ್ಲ ಸೈಡಿಗೆ ಕಲ್ಲು ಕಟ್ಟಬೇಕಾಗಿತ್ತು, ಇದೆಲ್ಲ ಕೊಚ್ಚಾಯ್ತಿರ್ಲಿಲ್ಲ ಮಣ್ಣು.
ಕಲ್ಲು ಕಟ್ಬಿಟ್ಟು ರೋಡ್ ಮಾಡಿದ್ರೆ ಚೆನ್ನಾಗಿರೋದು. ನೋಡವ, ಇಲ್ಲಿಗೆ ಒಂದು ಲೋಡ್ ಮಣ್ಣು ಸುರ್ಕೊಬಾರ್ದ ಗಾಡಿ ಹೊಡಿಯಾರು, ಟ್ಯಾಕ್ಟ್ರ್ ಹೊಡಿಯಾರು.
ಸುಮ್ಮನೆ
ಏನ್ ರೋಡ್ ಅವ ಇದು?
ನಮ್ಮೂರ ಕೆರೆ.
ಈ ಮಟ್ಟಿಗೆ ಐತಿ ನೋಡ್ರವ ರೋಡು. ಕೆರೆ ಇದ್ರೊಳಗೆಲ್ಲ ಬಿದ್ದು ಎದ್ದು ಹೋಗ್ಬೇಕು. ಹಿಂಗೈತೆ ರೋಡ್ ನಮ್ಮ ಪರಿಸ್ಥಿತಿ.
ಆಂಟಿ ಬ್ಲೂಟೂತ್ ನೋಡಿ ಫ್ರೆಂಡ್ಸ್, ಸ್ಟೈಲ್.
ಇಲ್ಲಿ ಇಷ್ಟೇ ಇಲ್ಲ ಚೈಲು.
ಇದು ನಮ್ಮನೆ ಹತ್ರ ಇರೋದು ನಾಯಿ, ನಮ್ಮ ಜೊತೆ ತೋಟದ ಹತ್ರ ಬರುತ್ತೆ ಹಿಂದೆ. ಅದಕ್ಕೆ ನಾಯಿಗೆ ನಿಯತ್ತು ಜಾಸ್ತಿ ಅಂತ ಅನ್ನೋದು. ಎರಡೊತ್ತು ಊಟ ಹಾಕಿದ್ರೆ ಸಾಕು.
ನೀಯತ್ತು ನೋಡು, ಯಾರು ಕೆಡಿಗಿದ್ದ ದಬಾಕೈತದ ನೀಯತ್ತು ಇನ್ಸ್ಕೋತು.
ಅಂದರೆ ಹೆಂಗೆ ಗೊತ್ತಾ, ನಮ್ಮ ರೋಡಲ್ಲಿ ಯಾರನ್ನೂ ಹೋಗಕ್ಕೆ ಬಿಡಲ್ಲ ನೋಡಿ. ಅಲ್ಲಿ ಹೋಯ್ತೈತೆ, ನಾವೆಲ್ಲ ಅಷ್ಟು ದೂರ ಹೋದ್ರೆ ಸಾಕು, ಮತ್ತೆ ಹಿಂದ್ಗಡೆಯಿಂದ ಓಡ್ಬರುತ್ತೆ ನೋಡಿ. ನೋಡ್ತೈತೆ, ಬರುತ್ತೆ. ಅದೇನು ಗೊತ್ತಾ, ನಮಗೇನು ಮಾಡಲ್ಲ, ಬೇರೆಯವ್ರು ಯಾರು ನಮ್ಮ ರೋಡಲ್ಲಿ ಓಡಾಡಂಗಿಲ್ಲ. ಹಿಂದ್ಗಡೆಯಿಂದ ಹೋಗಿ ಕಚ್ಚಕ್ಕೆ ಹೋಗುತ್ತೆ, ಮತ್ತು ಓಡಿಸ್ಕೊಂಡು ಹೋಗುತ್ತೆ. ಬೈಕಲ್ಲಿ ಯಾರು ಹೋಗೋದಾದ್ರೆ ಒಂಥರ.
ಮೋಸ್ಟ್ ಹಾಕ್ಬಿಟ್ಟು ಮಳೆ ಬಂತ ಮಳೆ ಬಂತಣ್ಣ ನಂಗೆ ನಾಯಿಗೆಲ್ಲ.
ನೋಡಿ ಬಂತು.
ನಾಯಿ ತಗೊಬರ್ಬೇಕು ಮನೆಗೆ ಏನೋ ಒಂದು ಪ್ಲ್ಯಾನಲ್ಲಿ ಇದ್ದೀವಿ. ನನ್ನ ಮಗನಿಗೆ ನಾಯಿ ಅಂದರೆ ಸಖತ್ ಇಷ್ಟ.
ಅಯ್ಯೋ ಬಾರ್ಲ ಹುಡ್ಗ ಬಿರ್ಬಿರ್ನ.
ಇವಾಗೇನು ಕುಯ್ಕೆ ಬರೋಕ್ಕಲ್ಲ ಬರಂಟಿ.
ಒಂದ್ ಕೆಡ್ಕೊಂಡ್ ತಿಂದ್ ನೋಡಣ.
ಹುಳಿ ಮಾವಿನಕಾಯಿ ತಿನ್ನೋಕ್ಕಾಗುತ್ತಾ ಆಂಟಿ?
ಅಯ್ಯ,
ಗಿಣಿ ಕಚ್ಚೈತಿ ಇಲ್ಲಿ ನೋಡಿ, ಹಣ್ಣಿನಕಾಯಿ ಕಣಂಟಿ ಅವು.
ಅದ್ನೇ ನಾನು ಹೇಳೋದು, ಕೆಂಪು ಕಸಿ ಮಾವ.
ಕೆಂಪು ಹುಟ್ಟೈತೆ.
ಆ ಹುಡ್ಗಂಗೆ ಹೇಳ್ಬೇಡ ಸುಮ್ಮನೆ.
ಹುಡುಗ ಬತ್ತೈತಿ
ಅದು ಹೆಂಗ್ ಕೆಡಕ್ತೀಯ?
ನೋಡಿ. ಅಲ್ಲಿ ಮಾವಿನಕಾಯಿ ಇದೆ, ಹಣ್ಣಿನಕಾಯಿ ಅವು.
ಇಲ್ಲ, ಹಣ್ಣಿನ್ಕಾಯಿ ಒಂದು ಕಾಯಿ ಅವು.
ಕಿತ್ಕೊಂಡು ಹೋಗೋಣ ಕಾಣದಾಗೆ. ಸುಮ್ಮನಿರಂಟಿ, ಸುಮ್ಮನಿರಂಟಿ.
ಒಂದು ಕಚ್ಚೈತಿ ತೊಳಗನ.
ಫ್ರೆಂಡ್ಸ್, ಆಂಟಿ ಈ ಕಡೆ ಎಲ್ಲ ತಿಂದಾಕಿವೆ ಆಂಟಿ ಹಣ್ಣಿನಕಾಯಿಯ.
ನೋಡಿ, ಇಲ್ಲೊಂದು ತಿಂದೈತ್ ನೋಡಿ ತಳಗೊಂದ.
ಹ್ಞೂ, ಅಲ್ಲೊಂದು ತಿಂದೈತೆ ನೋಡಿ.
ಅಲ್ಲ, ಇಲ್ಲಿ ತುದಿ ತಿನ್ಕೊಂಡಿದ್ವಿ.
ಇಲ್ಲ, ಅಲ್ಲೊಂದು, ಇಲ್ಲಿ ಇಲ್ಲಿ, ಇಲ್ಲೊಂದು, ಇಲ್ಲೊಂದು.
ಇಲ್ಲಿ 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 ತಳ್ಳಗೆಳಸ್ಕಪ್ಪ ಇಲ್ಲಿ ಮೇಲೆ.
ಹ್ಞೂ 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 ಆಂಟಿ ಗೊತ್ತಾಯ್ತು,
ಯಾವ್ದು ಹೇಳು? ಇದು ಇದು ಇಲ್ಲಿ.
ನೋಡಿದೆ. ಫ್ರೆಂಡ್ಸ್, ಹೆಂಗೆ ಗೊತ್ತಾ, ಒಂದು 20-30 ಹಣ್ಣ ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಆಂಟಿ ಒಂದು ಪ್ಲ್ಯಾನ್ ಹಾಕಿದ್ದೀವಿ. ಇರೋದು ಹೇಳ್ತಾ ಇದ್ದೀವಿ ನಿಮಗೆ, ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್,
ನಮ್ಮದೇ ಫ್ರೆಂಡ್ಸ್, ನಮ್ಮದೇ ನಮ್ಮದೇ ಅಣ್ಣ ತಮ್ಮದಿರ್ದು ಎಲ್ಲ ಬೆಳೆ ನಮ್ಮ ಅಣ್ಣ ತಮ್ಮದಿರ್ದೇ ಇದು.
ಸೀಕ್ರೆಟ್. ಈಗಾಗಲೇ ವರಂಟಿ ನೋಡಿ.
ಒಂದು ಕೆಡಿಕಳಂಬ ನೋಡೋಣ.
ಈ ಕಾಯಿ
ಅದು ಎಂತ ಕೆಂಪಗೈತಲ್ಲ ಸಂಜೆ ಅದು.
ಅದೇ ತಿಂದಿರೋದು ನೋಡಿ, ನೋಡೋಣ. ಹುಡುಗ ನೋಡಕ್ಕೆ ಆಂಟಿ.
ಅಯ್ಯಬ್ಬ, ಅದೇನು ಮಾಡ್ತದ? ಅಯ್ಯ ಸರ್ಗೆ.
ಫ್ರೆಂಡ್ಸ್, ಅವ್ರ ಮನೆಯವ್ರಿಗೆ ಹೇಳಕ್ಕೆ ಹೋಗ್ಬಿಡಿ.
ಅಯ್ಯೋ, ಇದು ಕರ್ಗೆ ಕಣ್ ಸಂಜೆ.
ಕರ್ಗಿರದ
ಚೆನ್ನಾಗಿಲ್ಲ ಇದು.
ಕರ್ಗಿರದ ಆಂಟಿ, ಸಕ್ಕದಾಗವೆ ಹಣ್ಣು. ಸೈಡಲ್ಲಿ ತಿನ್ನಿ ನೋಡೋಣ. ಇರ್ಬೇವೆ ಗೊತ್ತಾ.
ಗರ್ಣಗಾಯಿ ಗರ್ಣ ಕಣೆ.
ನಾಳೆ ಬರೋಣ ಬನ್ನಿ.
ಬೇಡ ಒಂದು.
ಈಗ ಏನು ಮಾಡೋಕ್ಕೆ ಹುಳಿಕಾಯಿ?
ಅಯ್ಯ, ಸ್ವೀಟ್ ಆಯ್ತು ಕಣೆ. ಸಿಹಿ ಐತೆ.
ಆಹಾ, ಹಣ್ಣಿನಕಾಯಿ ಕಣಂಟಿ, ನಾಳೆಗೆ ಬಂದು ಕಿತ್ಕೊಂಡು ಹೋಗೋದ.
ನಿಜ.
ಹಾಂ,
ಚೆನ್ನಾಗೈತೆ.
ಅಲ್ಲಿ ತುದಿಲೇ ಅವೆ.
ತುದಿಲ್ಲ, ಸುಮ್ಮನೆ ವೇಸ್ಟ್ ಮಾಡ್ಬಿಡಿ.
ಅಲ್ಲ, ಒಂದು ಕೆಡ್ಗಂದ್ಬಿಡು, ತಿನ್ನಕಾಯ್ತೈತೆ ನೋಡೋಣ.
ಹಣ್ಣಾಗಿಲ್ಲ ಏನಿಲ್ಲ, ಅವನೇ ಕುಯ್ಕೈತೀರ.
ಹುಳಿ ಆಯ್ತೈತೆ, ಹೆಂಗ್ ನೋಡೋದು?
ಸುಮ್ಮನಿರಿ, ವೇಸ್ಟ್ ಮಾಡ್ಬಿಡಿ ಆಂಟಿ, ವೇಸ್ಟ್ ಮಾಡ್ಬಿಡಿ ಕಣಂಟಿ. ನೋಡಿದೆ ಮತ್ತೆ.
ಹಾಲು ಆರ್ತತೆ ಮಕ್ಕೆ.
ನಿಮಗೆ.
ಬಾ ಇಲ್ಲಿ ಓನರ್ ಒಂದು ಕಿತ್ತಿರ್ದೇನೆ.
ತಿಂತಿರೋದನ್ನ.
ಅವ್ರು ಬೇಗ ಕೊಡ್ತಾರೆ, ಬೇಗ ಮರವ ಅಷ್ಟು ಬೇಗ ಹೇಳಕ್ಕೆ ಬಾ.
ನಡೀರಿ.
ಎಲ್ಲ
ಎಲ್ಲರಾಗ್ಲಿ ನುಗ್ಬಿಡ್ತೀಯವ.
ಸಿಕ್ಕಿಲ್ಲ. ಎಲ್ಲ ಹಾಸ್ಕೆತತೆ.
ಹುಳಿ ಅಂತ ಗೊತ್ತು ನನಗೆ, ಕೊಡಿ ನೋಡೋಣ.
ಹಣ್ಣಿಗೆ ಬಂದಲ್ಲ ಸಂಜೆ ನೀವು ಕೆಂಪು ಹುಟ್ಟುತ್ತೆ ಹಣ್ಣಿಗೆ ಬಂದ್ರೆ.
ಹ್ಞೂ, ಹಣ್ಣಿಗೆ ಬಂದಿರೋದವು.
ಇನ್ನು ಕೆಂಪ ಇಲ್ವಲ್ಲ.
ಅದಕ್ಕಿಂತ ಏನಾಯ್ತದೆ?
ಅವ.
ಹುಳಿಲ್ಲ.
ಬೇಕಾ?
ಬೇಡ. ಅಲ್ಲೆರಡು ನಾಯಿ ಬರ್ತವೆ, ಇದು ನೋಡ್ಬಿಟ್ಟು ಹೆದರಿಕೆ. ಸುಮ್ಮನೆ ನಡಿ, ಜಗಳಕ್ಕೆ ಹೋಗ್ಬೇಡ ಅವ್ರ ಕುಟೆ.
ಬಾ ಮಲ್ಕೆ.
ಶೆಕೆ.
ದಂಗೋಳಿ ಈಚೆ ಕರ್ತೀನಿ.
ನಾಯಿ ನೋಡ್ಬಿಟ್ಟು ನೋಡಿ ಕೊತ್ತಿ ಹೆಂಗೆ ಆಡ್ತೈತೆ.
ಎಲ್ಲ. ಹ್ಞೂ.
ಫೈಟಿಂಗ್ ಬಿಡೋದು ಎರಡು ನಾಯಿ. ಉಸಿರ ಬರ್ತಾ ಇಲ್ಲ.
ಹ್ಞೂ ನೋಡಿ.
ಅಯ್ಯೋ, ಮುಚ್ಕೊಂಡತ್ತಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 6:15 ಆಗಿದೆ. ಕೆಲಸ ಎಲ್ಲ ಮುಗೀತು. ಬೆಳಗ್ಗೆಯಿಂದ ಮಳೆ ಅಂತ ಅಂದ್ಬಿಟ್ಟು ಸುಮ್ಮನೆ ಸೆಡ್ಡಲ್ಲೇ ಕಟ್ಟಾಕಿದ್ವಿ. ಇವಾಗ ಸ್ವಲ್ಪ ಹೊತ್ತು ಕಟ್ಟು ಇಲ್ಲೆಲ್ಲ ಮೇಯಿಸಿ, ಕಸ ಎಲ್ಲ ಇತ್ತು, ಎಲ್ಲ ಬಾಚಿ ಹಾಕಿ, ಹಸುಗೆ ಹಿಂಡಿ ಕೊಟ್ಟು ಒಳಗಡೆ ಕಟ್ಬಿಟ್ಟು ಹೋಗಿದ್ದೀನಿ. ನಮ್ಮ ಹಸ್ಬೆಂಡ್ ಬಂದ್ಬಿಟ್ಟು ಮೇವು ಕಟ್ ಮಾಡ್ಬಿಟ್ಟು ಹಾಕ್ತಾರೆ. ಇವಾಗ ಆಂಟಿ, ನಾನು ಅಲ್ಲೇ ಹೋಯ್ತಾ ಇದ್ದೆ, ಸುಮ್ಮನೆ ನಡ್ಕೊಂಡು ಬಂದವ್ರು ಇಲ್ಲಿ.
ಕರ್ಕೊಂಡು ಹೋಗೋಣ ಅಂತ ಬಂದೆ.
ಗಾಡೀಲಿ ಹೋಗೋದೆಲ್ಲ ನಡ್ಕೊಂಡು ಹೋಗ್ಬೇಕು, ಬೇಗನೆ ಹೋಗ್ಬೇಕು.
ಬಾ, ಕತ್ಲತ್ತೈತಿ, ಹೋಗ ಬಾರವ್ವ.
ಫೋನ್ ನೋಡ್ಕೊಂಡು ಫೋನ್ ನೋಡ್ಕೊಂಡು ವಿಡಿಯೋ ಎಡಿಟ್ ಬೇರೆ ಮಾಡ್ಬೇಕು. ಉದ್ದಕ್ಕೂ ಮಾಡ್ಕೊಂಡು ಹೋಗೋಣ ಅಂದ್ರೆ ಬಿದ್ರೆ ಮಾಡೋಣ ಜಾರಿ.
ಇಲ್ಲ ಕಂಪ, ಬೀಳಕ್ಕ ನಡಿ. ಎಲ್ಲ ಶೂಟಿಂಗ್ ನಾವೆಲ್ಲ ತಗತಾ ಇದೀವಿ ಮನೆ ಹತ್ರಕ್ಕೆ.
ಶೂಟಿಂಗ್ ಇಲ್ಲೇ ಇರ್ತೀನಿ, ಇಲ್ಲೇ ಇರಲಿ ಒಂದು ಮನೇಲಿ ಒಂದು ಐತಲ್ಲ ನೋಡ್ರಿ.
ಎಲ್ಲೇ ಇರಲಿ ಬಾ, ಮನೇಲಿ ಒಂದು ಐತೆ.
ಬಾಯ್ ಬಾಯ್ ಹೊಸ, ನಾಳೆ ಬರ್ತೀನಿ ಆಯ್ತಾ?
ನಮ್ಮ ಹಸಿಗೆ ಹಂಗೆ ಕಣ್ಣಿಗೆ ಗಾಯ ಆಗಿಲ್ಲ ಕಂಡೆ.
ಇದು ಉಚ್ಕೊಳ್ಳುತ್ತೆ. ಸೊ ಇದು ನೊಣ ಕಡಿತಾವಲ್ಲ ಅಂತ ಉಚ್ಕೊಂಡು ಉಚ್ಕೊಂಡು ಗಾಯ ಮಾಡ್ಕೊಂಡೈತೆ.
ನಮ್ಮ ಅವಕ್ಕೆ ಗಾಯ ಆಗಿಲ್ಲ.
ಸಾರು ಮಾಡಬೇಕು ಹೋಗ್ಬಿಟ್ಟು.
ಇನ್ನೇನು ಮಾಡ್ತೀಯ? ಯಾರ ಮನೆಗೆ ಊಟಕ್ಕೆ ಹೋಗ್ತೀಯ?
ಸಾಂಬಾರು ಮಾಡಬೇಕು, ಮಕ್ಳಿಗೆ ಓದ್ ಕೊಡಬೇಕು, ಹೋಮ್ವರ್ಕ್ ಮಾಡಿಸ್ಬೇಕು, ವಿಡಿಯೋ ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡೋಕ್ಕೆ ಟೆರೆಸ್ ಮೇಲೆ ಕುತ್ಕೋಬೇಕು. ಅಪ್ಲೋಡ್ ಮಾಡೋದು ಬೇಗ ಅಪ್ಲೋಡ್ ಆಗಲ್ಲ.
ರಾತ್ರಿ ಹಂಗೆ ಬೇಗ ಆದ್ರೆ ಸಾಕಲ್ವಾ?
ಎಲ್ಲ ಕಟ್ಟಾಗಿದ್ರೆ
ಹ್ಞೂ, ಅಲ್ಲಿ ಹೋಯ್ತಲ್ಲ ನಡ್ಮಡ್ಕೆ.
ಅಂಕಲ್ ಹಾಲನ್ನ ಕರ್ಕೊಂಡು ಹೋಯ್ತವ್ರೆ.
ನಾನು ಕರ್ದು ಬಂದೆ.
ನೀವ
ಅಲ್ಲಿ ಇಬ್ಬರು ಕರೆದು ಕೊಡ್ರು ನಾನು.
ಮತ್ತೆ ಅಲ್ಲಿ.
ಚೆನ್ನಾಗಿಲ್ಲ ಬಿಡು.
ಫ್ರೆಂಡ್ಸ್, ಹೆಂಗ್ ಗೊತ್ತಾ ರೀ, ಹೆಂಗ್ ಗೊತ್ತಾ, ಆಫ್ರಿಕಾನ ಮದುವೆ ಆಗಿರೋದಕ್ಕೆ ನೀವು ಇಷ್ಟು ಅಮೇರಿಕಾ ಇಷ್ಟೊಂದು ಫ್ರೀಡಮ್ ಆಗಿರೋದು.
ಹ್ಞೂ. ಹಾಂ.
ಮಂಜಣ್ಣಂಗೆ ಜೈ ಅಂತ ಅಂದ್ಬಿಟ್ಟು ಯಾರೋ ಕಮೆಂಟ್ ಮಾಡೋರಿ.
ಒಳ್ಳೇದು ಒಳ್ಳೇದಲ್ಲ.
ರೀ, ಅದೇನು ಕನ್ನಡ ಮುಂದಕ್ಕೆ ಹೋಯ್ತೀನಿ ಸುಂದ್ರನ?
ಸುಮ್ಮನೆ ಗೊತ್ತೇನು ಕಟ್ಕೊಂಡಿರೋದು? ನೀನು ಸುಮ್ಮ ಸುಮ್ಮನೆ ಸ್ಪೀಡ್ಕೊಂಡು ಬಂದಿದ್ದೀಯಾ?
ಪಾಪ ಬಿಸಿಲಲ್ಲಿ ಕೆಲಸ ಮಾಡ್ಬಿಟ್ಟು ಫ್ರೆಂಡ್ಸ್, ನಮ್ಮ ಯಜಮಾನ್ರು ಎಷ್ಟು ಚೆನ್ನಾಗಿದ್ರು ಗೊತ್ತಾ, ಬಿಸಿಲಲ್ಲಿ ಕೆಲಸ ಮಾಡ್ಬಿಟ್ಟು ಹಿಂಗೆ ಆಗಿದ್ದಾರೆ ಅಲ್ವೇನ್ರಿ?
ಸುಮ್ಮನೆ ಬಂದು ಅಲ್ಲಿ. 15 ವರ್ಷದ ಹೇಳತಿ. ಸೂಪರ್ ಆಯ್ತು ಅಂದ್ಬಿಡು, ನನ್ನಂಗೆ ಇರ್ಬೇಕಲ್ಲ.
ಹಾಂ ಹಾಂ, ಎದ್ರಿಕೆಡವ್ರು
ಹಾಂ.
ಬಾಯ್ಲೆ ಒತ್ತಿಯಾಗ ಅಳ್ಬಿಡಲ್ಲ ನೋಡು.
ಅತ್ತಾಗಿ ಏನಂತ ನೋಡ್ದೆ ಬಿಡಲ್ಲಿ. ಹ್ಞೂ.
ನೋಡಿ ಫ್ರೆಂಡ್ಸ್, ಮೂಗು ಹೆಂಗಿದೆ ಅಂತ ಬಿಟ್ಟು ಸೈಡಿಂದ.
ಸೂಪರ್ ಆಯ್ತು ಅಂತ ಗೊತ್ತು ಬಿಡು ಎಲ್ಲರಿಗೆ.
ಚಟ್ ಮೂಗು ಫ್ರೆಂಡ್ಸ್, ನನ್ನ ಗಂಡಂದು ಚಟ್ ಮೂಗು ಫ್ರೆಂಡ್ಸ್.
ಹಾಂ, ನಿನ್ನಂಗಿಲ್ವಲ್ಲ. ಹ್ಞೂ. ಅಚ್ಚ.
ಅಯ್ಯ ರೈತ ಅಲ್ವಾ ನೀನು? ಬಿಸಿಲಲ್ಲಿ ಕೆಲಸ ಮಾಡಿ ಹಿಂಗೆ ಆಗಿದ್ದೆ ಬಿಡು, ಅದೇ ಹಂಗೆ ಆಡ್ತೀಯ?
ವಾ, ಚೆನ್ನಾಗಿಲ್ಲ ಕಂದ್ಬಿಡು.
ಚೆನ್ನಾಗಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡು, ನನಗೆ ಚೆನ್ನಾಗಿ ಕಾಣಿಸಿದ್ರೆ ಸಾಕು, ಬೇರೆಯವ್ರನ್ನೆಲ್ಲ ಕಟ್ಕೊಂಡೇನು.
ವಾ. ಹಾಂ ಬಾ. ಹಾಂ, ನಿನ್ನ ಮುಸ್ಲಿಂ ಹಂಗೈತೆ ಅಂತ.
ನಂಗೂ ಸುಡಿ ಚೆನ್ನಾಗೈತೆ.
ವಾ, ಭಾಳ ಚೆನ್ನಾಗಿದೆ ಬಿಡು.
ಕ್ಯಾಮ್ರಾಗೆ ಬರೋಕ್ಕೆ ನಾಚಿಕೆ. ಏ ಚೆನ್ನಾಗಿರೋದಕ್ಕೆ ಮತ್ತೆ ಬೆಂಗಳೂರು ಗಂಟೆ ಬಂದ್ಬಿಟ್ಟು ಮದುವೆ ಆಗಿದ್ದನ್ನ ಇವಳೇ ಬೇಕು ಅಂತ.
ಬಾ.
ನಿಜ ತಾನೇ?
ವಾ.
ನಿಜ ತಾನೇ? ನಿಜ ಹೇಳು, ನಿಜ ಹೇಳು
ನಿನ್ನ ನಿನ್ನ ಹುಡುಕ್ಯಂಡ ತಿಪ್ಪು ಸುಂದ್ರಿಯ ಮದುವೆ ಹೆಂಗಾಯ್ತು ಈಗ ಪರಿಸ್ಥಿತಿ.
ರೀ. ಬಂದ್ರೆ ಇಲ್ಲಿ.
ಸುಮ್ಮನೆ ಕೊಡ್ತೀಯ ನೀನ್ ತಾನೆ, ಯಾಕೆ ಹಿಂಗತ್ತೆ ಈಗ? ಹಾಂ, ಹೇಳು. ಹಾಂ.
ಕಟ್ಟಿಂಗ್ ಮಾಡಿಸಿದ್ ಯಾಕೆ ಹಿಂಗ್ ಬಿಟ್ಕೊಂಡಿದೀವಿ? ಒಳ್ಳೆ ಕಟ್ಟಿಂಗ್ ಶೇವಿಂಗ್ ಮಾಡಿಸ್ತಲೆಯ.
ದುಡ್ಡು ಕಟಿಂಗ್ ಮಾಡ್ಸೋಕೆ ಅದಕ್ಕೆ ಬಿಟ್ಟಿದ್ದೀನಿ ಬಿಡತ್ತಿಗೆ 100 ರೂಪಾಯಿ.
ನಾನೇ ಕೊಡ್ತೀನಿ ಬಾ. ಅದೇ ನಿಜ ಅಂತ ಮಾಡ್ಕೋಬೇಕು ಅವರು.
ಹ್ಞೂ, ಹಂಗೆ ಅವತ್ತೆ 100 ರೂಪಾಯಿ ಕೊಟ್ಟರೆ ಕಟಿಂಗ್ ಶೇವ್ ಮಾಡಿಸ್ಕೊಂಡು ಬರ್ತೀನಿ ಅತ್ತಿಗೆ.
ನಿಜ ದುಡ್ಡಿಲ್ವಾ?
ಹಾಂ.
ನನ್ನ ಹುಡಿಕೊಂಡು ಬೆಂಗಳೂರವರೆಗೂ ಬಂದಿದ್ರು ಫ್ರೆಂಡ್ಸ್ ಇವರು, ನಮ್ಮ ಯಜಮಾನ್ರು.
ಭಾಳ ತಿಪ್ಪು ಸುಂದರಿ ಅಂತ ಹೇಳಿ ಬಂದದ್ದೆ ಹುಡುಕ್ಕೊಂಡು ಅವಳನ್ನ.
ನಾನೇ ಬೇಕು ಅಂತ ಅಂದ್ಬಿಟ್ಟು, ನನಗೆ ಇಷ್ಟ ಇರಲಿಲ್ಲ ಮದುವೆಗೆ, ಈಗಲೇ ಬೇಡ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ. ಬೇಕೇ ಬೇಕು ಅಂತೆಲ್ಲ ಮನೇಲಿ ಬಿದ್ದು ಸಾಯ್ತಿದ್ದ ಅಲ್ಲಿ. ಈಗ ಬಂದ್ಬಿಟ್ಟು ಮದುವೆ ಆಗ್ಬಿಟ್ಟು ಬರೀ ಬಿಲ್ಡಪ್ ಕೊಡ್ತಾ ಇದ್ದಾನೆ.
ಸುಳ್ಳೆ ಬೇಡ,
ಹ್ಞೂ ಹ್ಞೂ.
ಸುಳ್ಳೆ ಬಿಡು ನಿಜ ಹೇಳು. ಫ್ರೆಂಡ್ಸ್ ಹೆಂಗ್ ಗೊತ್ತಾ, ನನ್ ನೋಡಕ್ ಬಂದಾಗ ಮುಸುಡಿ ಉರ್ಸ್ಕೊಂಡೆ ಕಾಫಿ ಕೊಟ್ಟಿದ್ದು ಇವ್ರಿಗೆ.
ನಿಜನೇ ಹೇಳ್ತಿರೋದು. ಬೇಡ ಅಂತ ನಾನು ಬಂದಿದ್ದೆ, ಮತ್ತೆ ಹುಡುಕ್ಕೊಂಡು ನಮ್ಮೂರಿಗೆ ಬಂದೆವು. ಏನು ಮಾಡೋದಿಲ್ಲ, ಬೇಕೇ ಬೇಕು ಅಂತಲೇ ಬಂದಿದ್ದು.
ಹಾ, ನನಗೆ ಇಷ್ಟ ಇಲ್ಲ. ನಮ್ಮ ಅಪ್ಪಾಜಿ ಏನು ಗೊತ್ತಾ, ನಮ್ಮ ಅತ್ತೆ ಕಳ್ಸಿದ್ದು ಇವ್ರನ್ನ, ಗಂಡ ನಮ್ಮ ಅತ್ತೆ ಕಳ್ಸಿದ್ದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಪ್ಪಾಜಿ ಸುಮ್ಮನೆ ಕಾಫಿ ಕೊಡು, ನಿನ್ನೇನು ಮದುವೆ ಮಾಡಲ್ಲ ಅವ್ರಿಗೆ, ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ರ.
ಹ್ಞೂ.
ನಾನು ಹಂಗೆ ಮಾಡ್ಬಿಡ್ತಾರೆ ಅಂದ್ಬಿಟ್ಟು ಕಾಫಿ ಕೊಟ್ಟೆ, ಅದು ಮುಸುಡಿ ಉರ್ಸ್ಕೊಂಡು ಕೊಟ್ಟಿದ್ದು. ನಮ್ಮ ಮಾಮನ ಹತ್ರ ಹೇಳ್ತಿದ್ದಾನಂತ, ಹುಡುಗಿ ಯಾಕೋ ಮುಸ್ಲಿ ಉರ್ಸ್ಕೊಂಡು ಕಾಫಿ ಕೊಡ್ತೈತೆ, ಇಷ್ಟ ಐತೆ ಅಲ್ವಾ ಕೇಳು ಅಂತ ಅಂದ್ಬಿಟ್ಟು.
ಬನ್ನಿ.
ಆ ಹುಡುಗಿ ನನ್ಗೆ ಇಷ್ಟ ಆಗೈತೆ ಅಂತ ಅಂದ್ರಂತ ನಾನು.
ಇಷ್ಟ ಆಗೈತೆ ಅಂತಂದ್ರೆ ಬೇಡ ಅಂತ ಬಿಟ್ಟಾಗಿದ್ದು, ಮತ್ತೆ ಹುಡುಕಿ ಊರಿಗೆ ಬಂದವು ಏನು ಮಾಡೋಕ್ಕಾಗತ್ತೆ ಅಂತ ಸುಮ್ಮನೆ ಮದುವೆ ಆಗೋದಾಯ್ತು.
ಹುಡಿಕೊಂಡೆ ಏನು ಬಂದಿರಲಿಲ್ಲ, ನಮ್ಮ ಅತ್ತೆಯವ್ರಿಗೆ ಕಾಯ್ಕಣ ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಹಿಂಗೆ ಗುಟ್ನಲ್ಲಿ ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿಬಿಟ್ಟು ಹಿಂಗೆ ಕರ್ಕೊಬಂದಿದ್ದೀವಿ ಬನ್ನಿ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಊರಿಗೆ ಬರಲ್ಕೊಂಬಿಟ್ಟು ನೋಡಿ ನನ್ಗೆ ಗಂಟಾಕಿದ್ದು ನಮ್ಮ ಗೌಡ್ರನ್ನ. ವಿಡಿಯೋದಲ್ಲಿ ಜಾಸ್ತಿ ಬರಲ್ಲ, ನಾಚಿಕೆ. ಈ 2 ವರ್ಷ ಏನು ಕೊಡ್ಲಿಲ್ಲ, ನಿನ್ನ ಮದುವೆ ಇರಲಿಲ್ಲ ನೋಡಿ.
ಕ್ಯೂ ಅಲ್ಲಿ ನಿಂತದ್ದು.
ಓಸಿ ಎಲ್ಲ
ಹೋಗಿ ಹೋಗಿ ಬಂದು ಗಂಟೆ ಬಿದ್ದಂಗಾಯ್ತು, ಹಳ್ಳಕ್ಕೆ ಬಿದ್ದಂಗಾಯ್ತು.
ನನ್ನನ್ನು ಕಟ್ಕೊಂಡಿರೋದ?
ಎಂತೆಂಥ ಒಳ್ಳೊಳ್ಳೆ ಫ್ಯಾಮಿಲಿಗಳೆಲ್ಲ ಇತ್ತು.
ನಾವು ಫ್ಯಾಮಿಲಿ ಒಳ್ಳೆ ಫ್ಯಾಮಿಲಿ ಅಲ್ವಾ? ಅಂದರೆ ರಿಚ್ ಫ್ಯಾಮಿಲಿ, ರಿಚ್ ಫ್ಯಾಮಿಲಿ ಎಲ್ಲ ಮುಖ್ಯ, ನನ್ನಂಥ ಹೆಂಡ್ತಿ ಮನಸ್ಸು ಮುಖ್ಯ.
ಇನ್ನೂ ದೊಡ್ಡ ದೊಡ್ಡ ರಿಚ್ ಫ್ಯಾಮಿಲಿಗಳಿತ್ತು. ಹೋಗಿ ಹೋಗಿ ಲೋಕಲ್ ಫ್ಯಾಮಿಲಿ ಆಯಿತು. ಎಂತೆಂಥ ಫ್ಯಾಮಿಲಿಗಳು, ದೊಡ್ಡ ದೊಡ್ಡ ಫ್ಯಾಮಿಲಿಗಳೆಲ್ಲ ಎಷ್ಟೊಂದಿತ್ತು.
ಭಾರಿ ದೊಡ್ಡಿದು ಅಂತ ಬರೋರು ನಿನಗೆ.
ಅದಕ್ಕೆ ಬಂದಿದ್ದೆಲ್ಲ ದೊಡ್ಡ ದೊಡ್ಡದಿದ್ದು. ಆದ್ರೂ ಏನೋ ಬಾರಿ ಟಿಪ್ಪು ಸುಂದರಿ ಅಂತ ಬಂದು ಹಳ್ಳಕ್ಕೆ ಬಿದ್ದಂಗೆ ಆಯ್ತಲ್ಲಿ.
ಮತ್ತೆ ಏನಕ್ಕೆ ಬಂದೆ ಹುಡಿಕೊಂಡು ಬೆಂಗಳೂರಿಗೆ? ಅದೇ ಅದೇ ಅದೇ
ಹೆಂಗೆ ಯಾವಾಗೆಲ್ಲ ಮೊದಲು ಮದುವೆಕ್ಕಿಂತ ಮುಂಚೆ ಹೆಂಗೆ ರಾಯಲ್ ಆಗಿದ್ದೆ.
ರಾಯಲಾಗಿದ್ದೆ, ಹೇಳೋರು ಕೇಳೋರು ಇರಲಿಲ್ಲ, ಹೇಳೋರು ಇರಲಿಲ್ಲ, ಕೇಳೋರು ಇರಲಿಲ್ಲ.
ನಿನ್ನ ಮದುವೆ ಆದ್ಮೇಲೆ ನಮ್ಮ ಬಾಳು ಹಿಂಗೆ ಆಗೋಯ್ತು, ಏನು ಮಾಡೋದು?
ಏನಾಯ್ತು ಏನಾಯ್ತು?
ಹಾಂ, ಏನು ಮಾಡೋದಿಲ್ಲಿ?
ಸ್ಟ್ರಿಕ್ಟ್ ಆಯ್ತಾ? ಫ್ರೀಡಮ್ ಆಗಿರೋಕೈತಿಲ್ವಾ?
ಫ್ರೀಡಮ್ಮೇ ಇಲ್ದಂಗೆ ಆಗೋಗ್ಬಿಟ್ಟೈತೆ.
ಹಂಗೆ ಇರ್ಬೇಕು ಮುಂದೆ, ಇಲ್ಲಾಂದ್ರೆ ಬಗ್ಸಕೈತಿರ್ಲಿಲ್ಲ ನಿಮ್ಮನ್ನ.
ಹೌದಾ?
ನಾನು ಕಟ್ಕೊಂಡು ಹೆಂಗ ಬಗ್ಸಿದ್ದೀನಿ
ಹಾಂ,
ಅಷ್ಟೇ.
ಎಷ್ಟು ಫ್ರೀಡಮಾಗಿ ಎಷ್ಟಿದ್ದದ್ದು,
ಫಸ್ಟ್ ಹೇಳೋರಿರ್ಲಿಲ್ಲ, ಕೇಳೋರಿರ್ಲಿಲ್ಲ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ರು.
ಎಂಜಾಯ್ ಮಾಡ್ಕೊಂಡು ಆರಾಮಾಗಿದೆ.
ಇವಾಗಂತ ನನ್ನ ಮದುವೆ ಆದಮೇಲೆ ಅವೆಲ್ಲ ಇಲ್ವಲ್ಲ, ಅದಕ್ಕೆ ಅವ್ರಿಗೆ ಹಂಗೆ ಅನಿಸ್ತೈತೆ ಅಷ್ಟೇ ಅಲ್ವಾ?
ಬಂದಮೇಲೆ ಅದೇ ಹೇಳಿದ್ನಲ್ಲ ಆಗಲೇ ಮುಂಚೆನೆ, ಶನಿ ಹೆಗ್ಲಾಕತ್ತು ಅಂತ. ಹಂಗಾಗೈತೆ, ಏನು ಮಾಡೋದಲ್ಲಿ? ಏನು ನೀನು ಕಟ್ಕೊಂಡು ಪುಣ್ಯ ಮಾಡಿದ್ದೀನಿ ಬಿಡೆ.
ಹ್ಞೂ ಬದಿಕೆ
ಓಹ್,
ಬೇಡ ಮತ್ತೆ ಹೇಳಿದ್ರೀಗ ಇಸಕ್ತೀನಿ. ಏನು ಹೇಳು?
ನೋಡಿ ಫ್ರೆಂಡ್ಸ್, ಹೇಳಿ ಹೇಳಿ ಅದಿಸಿ ಅದಿಸಿ ಹಿಂಗೆ ಎಳಿಸ್ಕೊಂಡು ವಿಡಿಯೋ ಆಗ್ತಾಯಿದ್ದಾವೆ ನೋಡ್ಕೊಳ್ಳಿ. ಇಷ್ಟೊಂದು ಟಾರ್ಚರ್ ಕೊಟ್ಟರೆ ಯಾರು ಬದುಕ್ತಾರೆ? ಯಾರಿಗೆ ಹೇಳೋದು ನಾವಿಲ್ಲಿ?
ಇಲ್ಲ ಫ್ರೆಂಡ್ಸ್, ಸುಮ್ಮನೆ ಹೇಳ್ತಿದ್ದಾರೆ ಬಿಡಿ. ನಮ್ಮ ಅದಕ್ಕೆ ಗಿಣ್ಣದಾಲ್ ಕೊಟ್ಟಿದ್ರು, ಗಿಣ್ಣ ಕಾಯ್ಸೋಣ ಅಂತ ಅಂದ್ಬಿಟ್ಟು ಇವಾಗ ಕಾಯಿಸ್ತಾ ಇದ್ದೀನಿ. ಬಿಸಿ ಗಿಣ್ಣ ಅಷ್ಟು ಚೆನ್ನಾಗಿರಲ್ಲ, ನಾವು ಯಾವತ್ತೂ ನೈಟ್ ಕಾಯಿಸ್ಬಿಟ್ಟು ಬೆಳಗ್ಗೆಗೆ ತಿಂತೀವಿ. ಇದಕ್ಕೆ ರೊಟ್ಟಿ ಹಾಕಿದರೆ ಚೆನ್ನಾಗಿರುತ್ತೆ, ರಾಗಿ ರೊಟ್ಟಿ ಮತ್ತು ಗಿಣ್ಣ. ಸೊ ನನಗಂತೂ ತುಂಬ ಇಷ್ಟ, ನನ್ನ ಫೇವ್ರೆಟು ಗಿಣ್ಣ ಅಂತ ಅಂದರೆ. ನಾನು ಯಾವ ರೀತಿ ಗಿಣ್ಣನ ಮಾಡ್ತೀನಿ ಅನ್ನೋದನ್ನ ನಿಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ನಾನು ಮಾಡ್ತಾ ಇರೋದು 1 ಲೀಟ್ರು ಹಾಲಿಗೆ. ಸೊ ಇವಾಗ 5ರಿಂದ 6 ಏಲಕ್ಕಿನ ಹಾಕಬೇಕು. ಏಲಕ್ಕಿ ಜೊತೆಗೆ ಒಣಶುಂಠಿನೂ ಹಾಕಬೇಕು. ಸೊ ಒಣಶುಂಠಿ ಇರಲಿಲ್ಲ, ಹಾಗಾಗಿ ಬರೀ ಏಲಕ್ಕಿನ ಹಾಕ್ತಾಯಿದ್ದೀನಿ. ಇವಾಗ 1 ಲೀಟ್ರು ಹಾಲನ್ನ ತೊಗೋತಾ ಇದ್ದೀನಿ. 1 ಲೀಟ್ರು ಹಾಲಿಗೆ ಸೊ ಗಿಣ್ಣದಲ್ಲಿ ಇರುತ್ತಲ್ವ, ಗಿಣ್ಣದ ಹಾಲನ್ನ ಕಾಫಿ ಕುಡಿಯೋ ಲೋಟದಲ್ಲಿ 2 ಗ್ಲಾಸ್ನ ಹಾಕಬೇಕು. ಸೊ ನಾನು 1.5 ಗ್ಲಾಸ್ ಹಾಕಿದ್ದೆ, ಸ್ವಲ್ಪ ಸಾಫ್ಟಾಗಿತ್ತು ನನಗೆ. ಸಾಫ್ಟಾಗಿ ಒಬ್ಬರಿಗೆ ಸಾಫ್ಟಾಗಿ ಇಷ್ಟ ಆಗುತ್ತೆ, ಒಬ್ಬರಿಗೆ ಗಟ್ಟಿಗಿದ್ರೆ ಇಷ್ಟ ಆಗುತ್ತೆ. ನನಗೆ ಗಿಣ್ಣು ಗಟ್ಟಿಗಿರಬೇಕು. ಗಟ್ಟಿಗಿರಬೇಕು ಅಂತಂದರೆ ಗೀಬಾಲ್ನ ಜಾಸ್ತಿ ಹಾಕಬೇಕು. ಈ ಲೋಟದಲ್ಲಿ ನಾನು 1.5 ಗ್ಲಾಸ್ ಹಾಕಿದ್ದು. ಸೊ 2 ಗ್ಲಾಸ್ ಹಾಕಿದರೆ ಸೊ ಚೆನ್ನಾಗಿ ಇನ್ನು ಒಳ್ಳೆ ಕೇಕ್ ಥರ ಬರುತ್ತೆ ಗಟ್ಟಿಗೆ. ಸಕ್ಕರೆ ಮತ್ತು ಏಲಕ್ಕಿನ ಮಿಕ್ಸಿಲಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡ್ರೆ ಬೇಗ ಕರಗುತ್ತೆ ಸಕ್ಕರೆ. ಸೊ ಇವಾಗ ನಾನು ಪುಡಿ ಮಾಡ್ಕೊಂಡಿದ್ದೀನಿ. 1 ಲೀಟ್ರು ಹಾಲಿಗೆ ಒಂದು 1/4 ಕೆಜಿಗಿಂತ ಸ್ವಲ್ಪ ಜಾಸ್ತಿ ಇರಬೇಕು ಸಕ್ಕರೆ. ಸ್ವೀಟು ನನಗೆ ಅಷ್ಟು ಇಷ್ಟ ಆಗುತ್ತೆ. ಸೊ ಜಾಸ್ತಿ ಸ್ವೀಟ್ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಬೇಕು. ಇಲ್ಲ ಅಂತಂದರೆ ಸಕ್ಕರೆ ಎಲ್ಲ ಕೆಳಗಡೆ ಹಾಗೆ ಉಳ್ಕೊಬಿಡುತ್ತೆ, ಸಪ್ಪೆ ಸಪ್ಪೆ ಥರ ಅಂತ ಅನಿಸುತ್ತೆ ಗಿಣ್ಣ. ಹಾಗಾಗಿ ಚೆನ್ನಾಗಿ ತಿರುಗಿಸ್ಕೊಂಡು ನಾನು ಕುಕ್ಕರಲ್ಲಿ ಇದನ್ನು ವಿಷಲ್ ಹೊಡಿಸ್ತೀನಿ. ಸೊ ಒಬ್ಬೊಬ್ಬರು ಇಡ್ಲಿ ತಪ್ಪಲಿಗೆ ಇಟ್ಬಿಟ್ಟು ಮಾಡ್ತಾರೆ. ಇಡ್ಲಿ ತಪ್ಪಲಿ ಇಟ್ಬಿಟ್ಟು ಬೇಯಿಸೋದ್ಕಿಂತ ಕುಕ್ಕರ್ಗೆ ಇಟ್ಬಿಟ್ಟು ಒಂದು ವಿಷಲು, ಇಲ್ಲ ಅಂತಂದರೆ ಬೇಗನೆ ಬಂದರೆ ಒಂದು ವಿಷಲು, ಲೇಟಾಗಿ ಬಂದರೆ ಎರಡು ವಿಷಲು ಹೊಡ್ಸಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ ಗಿಣ್ಣು. ಫ್ರೆಂಡ್ಸ್, ಇವಾಗ ಗಿಣ್ಣ ಮಾಡಿದ್ದಾಯಿತು. ಅದು ಹೆಂಗೆ ಬಂತು ಅಂತ ಅಂದ್ಬಿಟ್ಟು ನಾಳೆ ನಾ ವ್ಲಾಗಲ್ಲಿ ತೋರಿಸ್ತೀನಿ. ಇಲ್ಲ ಅಂತಂದರೆ ನಾಳೆ ಒಂದು ಸ್ವಲ್ಪ ವಿಡಿಯೋಸ್ ಮಾಡಿಬಿಟ್ಟು ಅದನ್ನು ಈ ವ್ಲಾಗ್ನಲ್ಲೇ ಆ್ಯಡ್ ಮಾಡ್ತೀನಿ. ಸೊ ಓಕೆ, ಇವಾಗ ಟೈಮ್ ಬಂದಾಗಲೇ 11 ಗಂಟೆ ಆಗಿದೆ. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.
ಕಾಸಿದ್ದೆ ಫ್ರೆಂಡ್ಸ್.